ಹರೇ ಶ್ರೀನಿವಾಸ. ಪ್ರಸನ್ನ ವೆಂಕಟದಾಸರ ರಚನೆ. ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ನಿನ್ನ ನುಡಿಯೇ ಜಿತಲ್ಲೋ ಶ್ರೀನಿವಾಸ, ನಿನ್ನ ನುಡಿಯೇ ಜಿತಲ್ಲೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ. ಬಡಿಯೋ ಬೆನ್ನಲ್ಲಿ ಶ್ರೀನಿವಾಸ, ನನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ, ಬಡಿಯೋ ಬೆನ್ನಲ್ಲಿ ಶ್ರೀನಿವಾಸ, ಎನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ, ನಾ ಬಡವ ಕಾಣೆಲೋ ಶ್ರೀನಿವಾಸ, ನಾ ಬಡವ ಕಾಣೆಲೋ ಶ್ರೀನಿವಾಸ, ನಿನ್ನೊಡಲ ಪೊಕ್ಕೆನೋ ಶ್ರೀನಿವಾಸ. ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ಪಂಜು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳಿ ದುಂಬೆ ಶ್ರೀನಿವಾಸ, ಪಂಜು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳಿ ದುಂಬೆ ಶ್ರೀನಿವಾಸ, ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜೆಯ ಪಿಡಿವೆನೋ ಶ್ರೀನಿವಾಸ. ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ. ಸತ್ತಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ, ಸತ್ತಿಗೆ ಚಾಮರ ಶ್ರೀನಿವಾಸ, ನಾನೆತ್ತಿ ಕುಣಿವೆನೋ ಶ್ರೀನಿವಾಸ, ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ, ನಿನ್ನ ರತ್ನದ ಹಾವಿಗೆ ಶ್ರೀನಿವಾಸ, ನಿನ್ನ ಹೊತ್ತು ನಲಿವೆನೋ ಶ್ರೀನಿವಾಸ. ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ಹೇಳಿದಂತಾಲಿಪೆ ಶ್ರೀನಿವಾಸ, ನಿನ್ನಾಳಿಗನಾಗಿ ಹೇ ಶ್ರೀನಿವಾಸ, ಹೇಳಿದಂತಾಲಿಪೆ ಶ್ರೀನಿವಾಸ, ನಿನ್ನಾಳಿಗಳಾಗಿ ಹೇ ಶ್ರೀನಿವಾಸ, ಅವರೂಳಿಗವ ಮಾಳ್ಪೆ ಶ್ರೀನಿವಾಸ, ಅವರೂಳಿಗವ ಮಾಳ್ಪೆ ಶ್ರೀನಿವಾಸ, ಎನ್ನ ಪಾಲಿಸು ಬಿಡದೆ ಶ್ರೀನಿವಾಸ. ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ನಿನ್ನ ನಮ ಹೋಳಿಗೆ ಶ್ರೀನಿವಾಸ, ಕಳ್ಳಕುನ್ನಿನ ನಾಗಿಹೆ ಶ್ರೀನಿವಾಸ, ನಿನ್ನ ನಮ ಹೋಳಿಗೆ ಶ್ರೀನಿವಾಸ, ಕಳ್ಳಕುನ್ನಿನ ನಾಗಿಹ ಶ್ರೀನಿವಾಸ, ಕಟ್ಟಿ ನಿನ್ನವರೊತ್ತರೆ ಶ್ರೀನಿವಾಸ, ಕಟ್ಟಿ ನಿನ್ನವರೊತ್ತರೆ ಶ್ರೀನಿವಾಸ, ನನಗಿನ್ನು ಲಜೇತಕ್ಕೆ ಶ್ರೀನಿವಾಸ.
ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ. ಬೀಸಿಕೊಳ್ಳಲವರೆ ಶ್ರೀನಿವಾಸ, ಮುದ್ರೆ ಕಾಸಿ ಚುಚ್ಚಲವರೆ ಶ್ರೀನಿವಾಸ. ಬೀಸಿಕೊಳ್ಳಲವರೆ ಶ್ರೀನಿವಾಸ, ಮುದ್ರೆ ಕಾಸಿ ಚುಚ್ಚಲರರೆ ಶ್ರೀನಿವಾಸ. ಮಿಕ್ಕ ಘಾಸಿ ಗಂಜನಯ್ಯ ಶ್ರೀನಿವಾಸ, ಮಿಕ್ಕ ಘಾಸಿ ಗಂಜನಯ್ಯ ಶ್ರೀನಿವಾಸ, ಎಂಜಲಾಸಯ ಬಂಟನ ಶ್ರೀನಿವಾಸ. ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ. ನಿನ್ನವ ನಿನ್ನವ ಶ್ರೀನಿವಾಸ, ನಾನನ್ಯವನರಿಯೇನು ಶ್ರೀನಿವಾಸ. ನಿನ್ನವ ನಿನ್ನವ ಶ್ರೀನಿವಾಸ, ನಾನನ್ಯವನರಿಯೇನು ಶ್ರೀನಿವಾಸ. ಅಯ್ಯೋ ಮನ್ನಿಸು ತಾಯ್ ತಂದೆ ಶ್ರೀನಿವಾಸ, ಅಯ್ಯೋ ಮನ್ನಿಸು ತಾಯ್ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. ಅಯ್ಯೋ ಮನ್ನಿಸು ತಾಯ್ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ. ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ. ನಿನ್ನ ನುಡಿಯೇ ಜಿತಲ್ಲೋ ಶ್ರೀನಿವಾಸ, ನಿನ್ನ ನುಡಿಯೇ ಜಿತಲ್ಲೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ, ಎನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ.